So welcome back to the Rooni YouTube channel guys. Actually ಇವತ್ತು ಸೋಮವಾರ ಆಗಿದೆ. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ, ಇಷ್ಟು ದಿವಸ ನಾನು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ತಾ ಇದ್ದೆ. ಆದ್ರೆ ಇವಾಗ ಇವಾಗ ಅವಳಿಗೆ ಆಲ್ಮೋಸ್ಟ್ ಸೆವೆನ್ ಮಂತ್ ಕಂಪ್ಲೀಟ್ ಆಗಿದೆ. ಸೆವೆನ್ ಮಂತ್ ಕಂಪ್ಲೀಟ್ ಆಯ್ತಾ? ಸೆವೆನ್ ಮಂತ್ ಏಯ್ಟು ಹಾಂ ಸೆವೆನ್ ಮಂತ್ ನಡೀತಾ ಇದೆ ಇವಾಗ. ಆಕ್ಚುಲಿ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆನ್ ಮಂತ್ ನಡೀತಾ ಇದೆ. ಆಕ್ಚುಲಿ ಇವತ್ತಿಂದ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಏನಕ್ಕೆ ಅಂತಂದ್ರೆ ಇವ್ರ ಮನೆ ಕಡೆ ಲೈಕ್ ಇವಾಗ ಅವ್ರ ಮನೆ ಕಡೆ ಡೆಲಿವರಿ ಮಾಡಬೇಕಲ್ಲ, ಸೊ ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಎಂಟ್ರಿ ಮಾಡಿಸ್ಬೇಕಂತೆ ಒಂದು ಎರಡು ಮೂರು ಸಲ ಚೆಕಪ್ನ. ಹಾಗಾಗಿ ನಾನು ಇಲ್ಲಿಂದಾನೇ ಶುರು ಮಾಡ್ತೀನಿ. ಸೊ ಆಲ್ಮೋಸ್ಟ್ ನಾನು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಸಿಕ್ಸ್ ಮಂತ್ನ ತೋರಿಸಿದ್ದೀನಿ. ಇವಾಗ ಸೊ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಓಕೆ, ನಾನು ಆಲ್ಮೋಸ್ಟ್ ಬೆಳಿಗ್ಗೆನೆ ಹೋಗಿ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಡಾಕ್ಟ್ರು ಬರ್ತಾರ ಅಂತ. ಬರ್ತಾರೆ ಅಂತ ಹೇಳಿದ್ದಾರೆ. ಆಕ್ಚುಲಿ ನಾನು ಮೊದಲನೇ ತಿಂಗಳಿಂದಾನೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೆ ಎಷ್ಟು ರಶ್ ಇರುತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಗುರು, ಅಷ್ಟಿಷ್ಟು ರಶ್ ಇರಲ್ಲ. ಇವತ್ತು ಬೆಳಿಗ್ಗೆ ಹೋಗಿ ಕೇಳ್ಕೊ ಬಂದೆ. ಒಂದು ಅವ್ರ ಟೈಮಿಂಗ್ಸ್ ಇಲ್ಲ, ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಂತ ಹೇಳಿದ್ದಾರೆ. ಬಟ್ ಆಲ್ರೆಡಿ ಇವಾಗಲೇ ಹತ್ತು ಗಂಟೆ ಹತ್ತತ್ರ ಆಗಿದೆ. ಸಿಕ್ಕಾಪಟ್ಟೆ ಅಂದ್ರೆ ರಶ್ ಇರ್ತದೆ. ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು, ಸೊ ಇನ್ನ ಮನೆ ಕೆಲಸ ಬ್ಯಾಲೆನ್ಸ್ ಇದೆ. ಸೊ ಬಟ್ಟೆಗಳೆಲ್ಲ ಒಗೆಯೋದಿತ್ತು. ನಾನು ಅವಳಿಗೆ ಚೆಕಪ್ ಮಾಡಿಸ್ಬೇಕು ಅಂತ ಇರ್ತೀನಲ್ಲ ಆ ಡೇ, ಸೊ ಅವತ್ತು ಫುಲ್ ಕೆಲಸ ಕ್ಲೋಸ್ ಮಾಡ್ಬಿಟ್ಟಿರ್ತೀನಿ ನಾನು. ಅಂಗಡಿ ಶಾಪ್ ಶಾಪ್ ಕ್ಲೋಸ್ ಮಾಡ್ಬಿಟ್ಟಿರ್ತೀನಿ. ಸೊ ಯಾವ್ದು ಟೆನ್ಷನ್ ಇರಬಾರ್ದು ನನಗೆ. ಹಾಸ್ಪಿಟ್ಲಿಗೆ ಹೋದ್ರೆ ಎಷ್ಟೊತ್ತಾಗುತ್ತೆ ಏನು ಎತ್ತ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿನೇ ನಾನು ಅವತ್ತಿನ ದಿನ ಅಂಗಡಿ ಕ್ಲೋಸ್ ಮಾಡ್ಬಿಡ್ತೀನಿ. ಅವಳು ಸ್ನಾನಕ್ಕೆ ಕಳಿಸಿದ್ದೀನಿ. ನಾನು ಇನ್ನ ಬಟ್ಟೆಗಳೆಲ್ಲ ಮಡಿಸ್ಬೇಕು, ಬಟ್ಟೆಗಳೆಲ್ಲ ವಾಶ್ ಮಾಡಕ್ ಹಾಕ್ಬೇಕು. ಎಷ್ಟಿದೆ ಇವಾಗ ಮತ್ತೆ ರೂಮೆಲ್ಲ ಕ್ಲೀನ್ ಮಾಡಬೇಕು. ಅವಳು ಬರೋಷ್ಟರಲ್ಲಿ ಬೆಡ್ ಕವರೆಲ್ಲ ಚೇಂಜ್ ಮಾಡಬೇಕು. ನೋಡಿ ಹೆಂಗ್ ಅಂಟ್ಕೊಂಡ್ಕೊಂತೈತೆ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಮತ್ತೆ ಲೆಗ್ ಪೇನ್ಸ್ ಎಲ್ಲ ಬರ್ತಾ ಇದೆ. ಇಲ್ಲೆಲ್ಲ ಹೆಂಗೆ ಬೇಕಾ ಎಲ್ಲ ಹಂಗಂಗೆ ಬಿದ್ದುಬಿಡ ಇದೆ. ಸೊ ಏನ್ ಮಾಡ್ತೀರಾ, ನಾನು ಬೆಳಿಗ್ಗೆ ಆದ್ರೆ ವರ್ಕ್ಗೆ ಹೋಗ್ಬಿಡ್ತೀನಿ, ಸಂಜೆ ಬರೋದು. ಆದಷ್ಟು ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬಟ್ ಆದ್ರೆ ಇವತ್ತು ರಜಾ ತಗೊಂಡಿರೋದ್ರಿಂದ ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಸ್ನಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಇದೆಲ್ಲ ಆಲ್ಮೋಸ್ಟ್ ನೀಟಾಗಿ ಕ್ಲೀನ್ ಮಾಡಬೇಕು. ಬನ್ನಿ ಕ್ಲೀನ್ ಮಾಡೋಣ ನೀಟಾಗಿ. ಇವಾಗ ಫೈನಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು, ನೋಡ್ಬೋದು. ಸೊ ಒಂದು ರೌಂಡು, ಸೊ ಫುಲ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಡ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನನ್ನ ಕೈಲಿ ಆದಷ್ಟು ನಾನು ಕ್ಲೀನ್ ಇವತ್ತು ಹಿಂಗೆ ಮಾಡಿದ್ದೀನಿ. ಒಂದಿನ ನಾನು ಅಂಗಡಿಗೆ ಹೋದ್ರೆ ಹೆಂಗಿರ್ತಿದ್ದಾಳು, ಏನೂ ಮಾತಾಡಲ್ಲ.
ಇದೇ ಅವಳ ಕತೆ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ನಾನು ಇವಾಗ ಹೋಗ್ಬಿಟ್ಟು ನಿಮ್ಮನೇಲಿ ಕರಿತಿದ್ದೀನಿ ನಾನು ಸ್ನಾನಕ್ಕೆ. ಇವಾಗ ನಾನು ಸ್ನಾನ ಮಾಡಿಕೊಂಡು ಸೊ ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ಈ ಬಟ್ಟೆಗಳನ್ನೆಲ್ಲ ಮಡಚಬೇಕು. ಆಮೇಲೆ ಬಟ್ಟೆಗಳನ್ನು ಸಹ ವಾಶ್ ಮಾಡೋಕ್ಕೆ ಹಾಕಿದ್ದೀನಿ, ಅದನ್ನು ಮೇಲ್ಗಡೆ ಹೋಗಿ ಒಣಗಿಸ್ಬೇಕು. ಸೊ ಇವಾಗ ನಾನು ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗ್ಬಿಟ್ಟು ನಾನು ನಿಂಗೆ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್ ಗೈಸ್. ಇವಾಗ ಫೈನಲಿ ಅಂತೂ ಇಂತೂ ಹತ್ತು ಮೂವತ್ತೆಂಟಿಗೆ ರೆಡಿ ಆಗ್ಬಿಟ್ಟು ಹೋಗ್ತಿದ್ದೀವಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಬೆಳಿಗ್ಗೆ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆಯಿಂದಲೇ ಕಾಯ್ಕೊಂಡು ಕೂತ್ಕೋತಾರೆ. ಆದರೆ ನಾವು ಅಲ್ಲಾಡ್ಸ್ ಹಾಂ
ನನ್ನ ಕಪ್ಪ ಅಲ್ಸೈತ. ಹಾಂ, ನಂಗೆ ಗೊತ್ತಿತ್ತು ಅದು ಹಂಗೆ ಆಗುತ್ತೆ ಅಂತ.
ಸೊ ನಾವು ಅಲ್ಲಾಡ್ಸ್ಕೊಂಡು ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗ್ತಿದ್ದೀವಿ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇವಾಗ ನೋಡ್ಬೋದು ನಂಜನಗೂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಓಕೆ, ಇಲ್ಲಿ ಫಸ್ಟು ಚೀಟಿ ಬರ್ಸ್ಕೋಬೇಕು ಬಾ ಈ ಕಡೆಯಿಂದ. ಸೊ ಫಸ್ಟ್ ಇಲ್ಲಿ ಚೀಟಿ ಬರ್ಸ್ಕೊಂಡು ಆಮೇಲೆ ಕ್ಯೂಬಲ್ಲಿ ನಿಲ್ಬೇಕು. ಜಸ್ಟ್ ಇವತ್ತು ಕ್ಯೂ ಇಲ್ಲ ಅನಿಸುತ್ತೆ. ಏನಕ್ಕೆ ಅಂದರೆ ಡಾಕ್ಟ್ರ್ ಇನ್ನೂ ಬಂದಿಲ್ಲ, ಬರ್ತಾ ಅಲ್ಲಿಗೆ. ನೋಡೋಣ ಡಾಕ್ಟ್ರು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಅಂತ. ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ ಅಂತ ಬಂದಿದ್ದೀವಿ, ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಅಲ್ಲಿ ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ ಎಲ್ಲ ಮತ್ತೆ ಬರ್ತಿದ್ರು, ಅದಕ್ಕೋಸ್ಕರ ಮತ್ತೆ ಮಾಡಿಸ್ಕೊಂಡ್ಬಂದ್ವಿ. ಸುಸ್ತು ಅಂತಿದ್ಲಲ್ಲ, ಅದಕ್ಕೆ ಬಾಳೆಹಣ್ಣು ತಿನ್ನೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಸೊ ಇನ್ನೂ ಅವ್ರು ರಿಪೋರ್ಟ್ ಕೊಡೋಕೆ ಇನ್ನೊಂದು ಹಾಫ್ ಆನ್ ಅವರ್ ಮೇಲಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೊರಗಡೆ ಕೂರೋಣ ಇವಾಗ. ಓಕೆನಾ? ಕಮಾನ್, let's go, ಹೋಗೋಣ. ಇಲ್ಲೆಲ್ಲ ಕ್ಯಾಮ್ರಾ ಹಿಡಿದ್ರೆ ಮಾತ್ರ ಎಲ್ಲ ನಮ್ಮನ್ನೇ ನೋಡ್ತಾರೆ ಗಾಯ್ಸ್, ಅದಂತೂ ನಿಜ. ಬನ್ನಿ ಹೋಗೋಣ. ಹಾಸ್ಪಿಟ್ಲ್ ಅಲ್ಲೇ ಪಕ್ಕದಲ್ಲೇ ಇದೆ, ಬನ್ನಿ ಹೋಗೋಣ. ಹೇಳಿ ಮಾತಾಡೆ.
ಹ್ಞೂ ಹೇಳಿ, ನೀವು ಕೇಳಿ, ನೀವು ಕ್ವಶನ್ ಕೇಳಿ, ನೀವು ನಾನು ಆನ್ಸರ್ ಮಾಡ್ತೀನಿ.
ಕ್ವಶನ್ ಅಲ್ಲ, Pregnancy ಇನ್ ಲೈಫ್ ಜರ್ನಿ ಇವಾಗ ಆಲ್
ಅದೇ ನಿಮ್ಗೆ ಏನು ಅನ್ಸುತ್ತೆ ಏನಂತ ನೀವು ಕೇಳಬೇಕು, ನಾನು ಆನ್ಸರ್ ಮಾಡಬೇಕು.
ಹಾಂ ನಿನ್ಗೆ ಅನ್ಸದೆ ನನಗೂ ಅನ್ಸೋದು.
ಏನಂತ?
ಹ್ಞೂ ಅದೇ ಮತ್ತೆ ಅದಕ್ಕೆ ಹೇಳೋದು, ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಹೇಳು.
ಅದೇ ಏನು ಅನ್ಸುತ್ತೆ?
ಫಸ್ಟ್ ತಿಂಗಳು.
ಫಸ್ಟ್ ತಿಂಗಳು ಖುಷಿ ಗೊತ್ತೇ ಆಗಿರ್ಲಿಲ್ಲ ತಾನೇ.
ಹಾಂ ಹಾಂ ಹಾಂ
ಫಸ್ಟ್ ತಿಂಗಳು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ಏನು ಅನ್ಸಿರ್ಲಿಲ್ಲ.
ಹಾಂ
ಆರಾಮಾಗಿ ಬಿಸಿ ಬಿಸಿ ಮಾಡ್ಕೊಂಡು ಫಸ್ಟು ಅವಾಗೆಲ್ಲ ಊಟ ತಿನ್ಬೇಕು ತಿನ್ಬೇಕು ತಿನ್ಬೇಕಂತ ಕ್ಯೂರಿಯಾಸಿಟಿಗೆ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೆ.
ಹಾಂ
ಸೆಕೆಂಡ್ ಮಂತ್ ಆದ್ಮೇಲೆ ಸ್ಟಾರ್ಟ್ ಆಯಿತು ವಾಮಿಂಟು.
<laughs> ಅದು ಏನಂತಿದ್ಲು ಗೊತ್ತಾ, ಮೊದಲನೇ ತಿಂಗಳು ಈ ನಮ್ ನನಗೆ ವಾಮಿಟ್ ಸೆನ್ಸೇ ಇಲ್ಲ, ಬೇರೆಯವ್ರಿಗೆಲ್ಲ ವಾಮಿಟ್ ಸೆನ್ಸ್ ಹೆಂಗಾಗುತ್ತೆ ಅಂತಂದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ನನ್ನ ಹತ್ರನೇ ಬಾ ಜಂಬ ಕೊಚ್ಕೊತಿದ್ಲು. ಒಂದಿನ ಮೊಸರನ್ನ ತಿಂದ್ಲು ಗಾಯ್ಸ್ ರಾತ್ರಿ, ಕಕ್ಕಂಡ್ಲು ನೋಡಿ ಅವತ್ತು. ಅವತ್ತಿಂದ ಹಿಡ್ದು ಐದು ತಿಂಗಳು ಆಗ ತನಕನೂ vomit sense vomit sense
five month complete ಆಗೋ ತನಕ ಕಕ್ಕಿ ಕಕ್ಕಿ ವಾಮಿಟ್ ಮಾಡಿ ಮಾಡಿ
ಸಾಕು ಮಾಡಾಕ್ಬಿಟ್ಟವಳೆ. ಇವಳು ವಾಮಿಟ್ ಮಾಡಿ ಮಾಡಿ ನನಗೂ ಸಾಕು ಮಾಡಾಕ್ಬಿಟ್ಟವಳೆ. ಏನು ತಿಂದರೂ ವಾಮಿಟ್, ಏನು ತಿಂದರೂ ವಾಮಿಟ್, ನೀರು ಕುಡಿದ್ರು ವಾಮಿಟ್, ರುಚಿ ರುಚಿ ತಿಂದರೂ ವಾಮಿಟ್.
ವಾಮಿಂಟ್, ಸಖತ್ ವಾಮಿಂಟ್ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಇವಾಗ ಪರವಾಗಿಲ್ಲ.
ಇವಾಗ so five three months complete ಆಯಿತು, ಫೋರ್ ಮಂತ್ಸ್
ಏಯ್ ಅದು ಈಗ ಪ್ರೆಸೆಂಟಾಗಿ ಹೇಳ್ತಿರೋದು ಅನ್ಕೊಬಿಟ್ಟೆ.
ಪ್ರೆಸೆಂಟ್ದೆಲ್ಲ ನಾನು ಹೇಳ್ತಿರೋದು ತ್ರೀ ಮಂತ್ಸ್ complete ಆಯ್ತು.
ನೆಕ್ಸ್ಟ್ ಫೋರ್ ಮಂತ್ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡೋದು, ಸ್ವಲ್ಪ ಸ್ವಲ್ಪ ತಿನ್ನೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ತ್ರೀ ಮಂತ್ಸು ಎದ್ದೇಳಕ್ಕೆ ನನ್ನ ಕೈಲಿ ಆಯ್ತಿರ್ಲಿಲ್ಲ. ಕಕ್ಕೊಂಡು ಏನೇನು ತಿಂದ್ರು ಕಕ್ಕೊಳ್ಳೋದು, ನೀರು ಕುಡಿದ್ರು ಕಕ್ಕಬೇಕು, ಬಂದು ಹಾಸ್ಕೊಂಬಂದು ಬಲ್ಕೋಬೇಕು. ನಾನು ಪ್ರೆಗ್ನೆಂಟ್ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ ತ್ರೀ ಮಂತ್ಸ್ ತನಕ.
ಹ್ಞೂ ಅಷ್ಟು ಕಷ್ಟ ಅನುಭವಿಸ್ಬಿಟ್ಟಿದ್ದಾಳೆ ಪಾಪ ಇವಳು ಅಂತವೆ.
ಸುಮ್ಮನೆ ಯಾವಾಗಲೂ ಮನ್ಗಿರೋದೇ ಕೆಲಸ. ಈ ಮುದ್ದನ್ನೇ ಎಲ್ಲ ಕೆಲಸ ಮಾಡ್ಕೊಡ್ತಿದ್ದಿದ್ದು.
ಹ್ಞೂ ಈಗಲೂ ನಾನೇ ಮಾಡ್ತಾ ಇರೋದು, ಮುಂದೆನೂ ನಾನೇ ಮಾಡ್ಬೇಕಾಗಿರೋದು. ಹಾ ಹೇಳು.
ಆಯ್ತಾ, ಅಷ್ಟೇ ಕಷ್ಟ.
ಹ್ಮ್
ಆವಾಗ ಮೂರು ತಿಂಗಳಲ್ಲಿ ಮೂರು ತಿಂಗಳು ಕಂಪ್ಲೀಟ್ ಆಗೋ ತನಕ ಯಾಕಾರು ಪ್ರೆಗ್ನೆಂಟ್ ಆಗ್ಬಿಟ್ಟೆ ನಾನು, ಅಯ್ಯೋ ಈಗಲೇ ಬೇಕಿತ್ತ ಇದೆಲ್ಲ ಅಂತ ಫೀಲ್ ಆಗ್ತಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಮೂರು ತಿಂಗಳು ತುಂಬಿ ನಾಲ್ಕು ಐದು ನಡಿಬೇಕಾದ್ರೆ ಪಾಪು ಮೂಮೆಂಟ್ಸ್ ಗೊತ್ತಾಗ್ಬೇಕಾದ್ರೆ ಖುಷಿ ಆಗ್ತಿತ್ತು.
ಹಾ
ಆಮೇಲೆ ಮತ್ತೆ ವಾಮಿಂಟು ಸುಸ್ತು ಹೋಗ್ಬೇಕಾದ್ರೆ ಅಯ್ಯೋ ಅಂತ ಬೇಜಾರಾಗ್ತಿತ್ತು.
ಬಟ್ ಆದರೆ ರಿಯಾಲಿಟಿ ಏನು ಗೊತ್ತಾ, ಇವಾಗ ಪಾಪು ಮೂಮೆಂಟ್ಸ್ ಹೆಂಗೆ ಕಿಕ್ ಮಾಡುತ್ತೆ ಅಂತಂದ್ರೆ ಹೊಟ್ಟೆ ಒಂದ್ ಸೆಕೆಂಡ್ ಹಿಂಗ್ ಹಿಂಗೆ ಮೂವ್ ಆಗುತ್ತೆ ಹೊಟ್ಟೆ. ಸೊ ಅದು ಒಂದೊಂದ್ಸಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಖುಷಿ ಆಗುತ್ತೆ.
ಆ ಸಖತ್ತಾಗಿದೆ. ಇವಾಗ ಇವಾಗಿನ ಎಕ್ಸ್ಪೀರಿಯನ್ಸ್ ಅಂದ್ರೆ ಇವಾಗ ಅವಳಿಗೆ ಮಗು ಟರ್ನ್ ಆಗೋದು, ಮತ್ತೆ ಮಗು ಮೂಮೆಂಟ್ಸ್ ಆಗೋದು, ಮಗು ಕಿಕ್ ಮಾಡೋದು, ಸೊ ತುಂಬಾ ಅಂದ್ರೆ ತುಂಬಾ ಇದೆ. ಇವಾಗ ನಮ್ಮ ಮಗು ತುಂಬಾ ಆಕ್ಟಿವ್ ಆಗಿದೆ.
ಹ್ಮ್ ಯಾವಾಗ ನೋಡಿದ್ರು ಒದಿತಾ ಇರುತ್ತೆ. ಒದ್ದು ಒದ್ದು.
ಒದ್ದು ಒದ್ದು ನಿಗಿಸ್ತಿರ್ತದೆ ಸಡನ್. ಅಲ್ಲ, ಇವ್ನು ಅಂದ್ರೆ ಸಡನ್ ಮಾತಾಡ್ತಿರ್ತಾಳಲ್ವಾ, ಇದ್ದಕ್ಕಿದ್ದ ಅಮ್ಮ ಅಂದ್ಬಿಡ್ತಾಳೆ. ನನ್ ಗಾಬರಿ ಆಗೋಗುತ್ತೆ, ಏನಾಯ್ತಪ್ಪ ಅಂತ ಅನ್ಕೊಂಡು, ಅಯ್ಯೋ ಮಗು ನುಲಿತೈತೆ ಅಂತಾಳೆ. ಅವಾಗ ಸ್ವಲ್ಪ ಸಮಾಧಾನ ಆಗುತ್ತೆ, ಮಗು ತಾನೇ ನುಲಿತಾ ಇರೋದು ಬಿಡು, ನಾನೆಲ್ಲ ಹೊಟ್ಟೆ ಗಿಟ್ಟೆ ನೋವು ಬಂದ್ಬಿಡ್ತಾ ಅಂತ ಗಾಬರಿ ಆಗೋಗ್ಬಿಡ್ತೀನಿ ಒಂದೊಂದ್ ಸೆಕೆಂಡು. ಓ ಆ ಥರ.
ಫಸ್ಟ್ ಟೈಮ್ ಯಾರು ಪ್ರೆಗ್ನೆಂಟ್ ಆಗಿರ್ತಾರೆ ಅವ್ರಿಗೆಲ್ಲರಿಗೂ ಪುಕ್ಕ ಪುಕ್ಕ ಅನ್ಸ್ತದೆ.
ಹ್ಮ್
ಮತ್ತೆ ಒಳಗಡೆ ಹಿಂಗ್ ಆಡಿದ್ರೆ ಈಗಲೇ ಹಿಂಗ್ ಆಡುತ್ತೆ, ಇನ್ನೊಂದ್ ಸ್ವಲ್ಪ ನೆಕ್ಸ್ಟ್ ತಿಂಗ್ಳಾಗ್ಬಿಟ್ರೆ ಮತ್ತೆ ವೇಟ್ ಗೇನ್ ಆಗುತ್ತೆ ಮಗು, ಅವಾಗ ಹೆಂಗ್ ಓದಿಬೇಡ, ಅವಾಗ ಹೆಂಗ್ ಆಡ್ಬೇಡ, ಭಯ ಜೊತೆ ಖುಷಿ.
ಹ್ಮ್ ಆ್ಯಕ್ಚುಲಿ ಇವಳು ಆ್ಯಕ್ಚುಲಿ ಇವಳು ಐದು ತಿಂಗಳಲ್ಲಿ ಫಿಫ್ಟಿ ಎಷ್ಟು fifty ಹಾಂ fifty five K Gs ಇದ್ಲು.
Fifty three fifty five
ಆದರೆ ಇವಾಗ ಸಾ
fifty five ಇರ್ಲಿಲ್ಲ, ಫಿಫ್ಟಿ ತ್ರೀ ಫಿಫ್ಟಿ ಫೋರ್.
ಹಾಂ ಫಿಫ್ಟಿ ತ್ರೀ ಇದ್ದೆ ಆ್ಯಕ್ಚುಲಿ, ಫಿಫ್ಟಿ ತ್ರೀ ಇದ್ಲು ಫೈವ್ ಮಂತ್ಸಲ್ಲಿ. ಇವಾಗ ಸೊ ಸೆವೆನ್ ಮಂತ್ಸಲ್ಲಿದೆ. ವೆಯ್ಟ್ ಹೇಳ್ಬೇಕಾ? ಅರವತ್ತೊಂದು ಕೆ ಜಿ ಆಗವಳೆ,
ಹೇಳ್ಬೇಕಾ ಅಂದ್ಬಿಟ್ಟು ಹೇಳ್ಬಿಟ್ಟೆ.
ಅರವತ್ತೊಂದು ಕೆ ಜಿ ಆಗವಳೆಗಳು ಇವಾಗ. ಅಂದರೆ ಮಗು ಗ್ರೋತು ಆಗ್ತೈತೆ, ಲೈಕ್ ಇವಳು ಗ್ರೋತ್ ಆಗ್ತಿದ್ದಾಳೆ. ಸೊ ಮಗು ಈ ಸಲ ಏನಾದ್ರು ಸ್ಕ್ಯಾನಿಂಗ್ ಬರೀತು ಅಂತಂದರೆ ಮಗು ವೆಯ್ಟು, ಮಗು ಲೈಕ್ ಲೆಂತು ಎಲ್ಲ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ ಅನಿಸುತ್ತೆ ನನ್ನ ಪ್ರಕಾರ. ಏನಂತೀಯ?
ನಾರಾಯಣ, ನಿಂಗೆ ಯಾವ ಪಾಪು ಆಗ್ಬೇಕಂತ ಇಷ್ಟ?
ನನ್ಗ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವುದಾದ್ರೂ ಸರಿ, ಒಟ್ನಲ್ಲಿ ಆರೋಗ್ಯವಾಗಿ ನೀವಿಬ್ಬರು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಹಾ
ಗಂಡಾದ್ರೂ ಸರಿ ಹೆಣ್ಣಾದ್ರೂ ಸರಿ, ಗಂಡಾದ್ರೂ ನಾನೇ ಸಾಕ್ಬೇಕು, ಹೆಣ್ಣಾದ್ರೂ ನಾನೇ ಸಾಕ್ಬೇಕು.
ಹ್ಮ್
ಹಾಗಾಗಿನೇ ಸೊ ಆರೋಗ್ಯವಾಗಿ ನೀವಿಬ್ರು ಚೆನ್ನಾಗಿ ಬಂದರೆ ನಂಗೆ ಅಷ್ಟೇ ಸಾಕು.
ಹ್ಮ್ ಇಬ್ರು ಸಾಕ್ಬೇಕು.
ಇಬ್ರು ಸಾಕ್ಬೇಕು. ಹ್ಞೂ ಗೈಸ್, ಆ್ಯಕ್ಚುಲಿ ಈ ಸಲ ರಿಪೋರ್ಟ್ ಬಂದೈತೆ. ಸೊ ಈ ಸಲ ಸ್ಕ್ಯಾನಿಂಗ್ ಏನು ಇಲ್ವಂತೆ ನೋಡ್ಬೋದು. ಇವಳ್ದು O negative. Like first time blood check ಮಾಡಿಸಿದಾಗ ಇದ್ದಿದ್ದು ಎಷ್ಟು ಹೇಳು? ಸಿಕ್ಸ್ ಪಾ ಸೆವೆನ್ ಪಾಯಿಂಟ್ ಫೋರಾ?
ಸೆವೆನ್ ಸೆವೆನ್ ಪಾಯಿಂಟ್ಸ್ ಇರ್ಲಿಲ್ವೇನೋ.
ಅಲ್ಲೇ ಐತಲ್ಲ ಬ್ಲಡ್ ರಿಪೋರ್ಟ್ ಚೆಕ್ ಮಾಡು. ಲಾಸ್ಟಲ್ಲಿದೆ ನೋಡು. ಅಲ್ಲಲ್ಲ, ಇನ್ನೊಂದು. ಹ್ಞೂ, ಇದಲ್ಲ, ಇನ್ನೊಂದು.
ಇದು ಮಗುದು
ಹ್ಞೂ, ಇದ್ರಲ್ಲಿ ಐತೆ ನೋಡು. ಸೆವೆನ್ ಪಾಯಿಂಟ್ ಏಯ್ಟ್ ಇತ್ತು, ಸೆವೆನ್ ಪಾಯಿಂಟ್ ಏಯ್ಟ್ ಇತ್ತು.
ಸೆವೆನ್ ಪಾಯಿಂಟ್ ಏಯ್ಟ್ ಅಷ್ಟೇ.
ಬಟ್ ಇವಾಗ ನೈನ್ ಪಾಯಿಂಟ್ ಫೋರ್ ಆಗಿದೆ. ಆಮೇಲೆ ಮ ಏನು ಅಂದರೆ ಈ ಸಲ ಸ್ಕ್ಯಾನಿಂಗ್ ಏನು ಬರ್ದಿಲ್ವಲ್ಲ ಅವರು, ಸೊ ಹಾಗಾಗಿ ನಮಗೇನು ಗೊತ್ತಾಗಿಲ್ಲ. ಸೊ ಮಗು ಗ್ರೋತ್ ಇದೇನೆ ಅಂತ. ಲೈಕ್ ಬಿ ಪಿ ಗಿ ಪಿ ಸ್ವಲ್ಪ ಹೈ ಆಗಿದೆ. ಸೊ ಬಿ ಪಿ ನೂರ ಹದಿನಾರು ಇದೆ. ಸೊ ಅದೇ ನಾರ್ಮಲ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಬಟ್ Pregnancy ಇರೋರಿಗೆ ಅದು ನಾರ್ಮಲ್ ಅಲ್ಲ ಅಂತ ನನ್ಗೆ ಅನಿಸುತ್ತೆ, ಓಕೆನಾ? ಸೊ ಹಾಗಾಗಿ ಈ ಸಲ ಸ್ಕ್ಯಾನಿಂಗ್ ಏನಿಲ್ಲ, ಬಂದಿದ್ದ ಕೆಲಸ ಇಷ್ಟೇ ಆಗೋಯ್ತು. ಇವಾಗ ಮನೆಗೆ ಹೋಗೋಣ ಬನ್ನಿ. ನಾನೇನೋ ಈ ಸಲ ಸ್ಕ್ಯಾನಿಂಗ್ ಇರ್ತದೆ ಅಂತ ಅನ್ಕೊಂಡಿದ್ದೆ, ಬಟ್ ಹೋಗ್ಲಿ ಬಿಡು.
ನಾನು ಮಾಡ್ತಾರೆ ಅನ್ಕೊಂಡಿದ್ದೆ.
ಗೌರ್ಮೆಂಟ್ ಇವತ್ತು ಒಂದು ಸಲ ಆದರೂ ಗೌರ್ಮೆಂಟ್ ಇದರಿಂದ ಆಯ್ತಲ್ಲ. ಇವಾಗ ಎಲ್ಲೋಗೋಣ? ಮನೆಗೆ ಹೋಗೋಣ. ಮನೆಗೆ ಹೋಗಿ ಬ್ಯಾಗ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ.
ಹ್ಮ್
ಗಾಯ್ಸ್, ಆ್ಯಕ್ಚುಲಿ ಬಿಸಿಲಲ್ಲಿ ಎಳ್ನೀರು ಕುಡಿಸ್ತಾ ಇದ್ದೀನಿ ನೋಡಿ. ಹಾಂ, ಒಂದು ಎಳ್ನೀರು ಐವತ್ತು ರೂಪಾಯಿ ಆಗೋಗ್ಬಿಡೈತಲ್ಲ ಗಾಯ್ಸ್, ಯಪ್ಪ. ಹಾಂ,
ಬಿಸಿಲು ಜಾಸ್ತಿ ಆಗುತ್ತಲ್ಲ ಗಾಯ್ಸ್, ಅದಕ್ಕೆ ಎಳ್ನೀರ್ ಪ್ರೈಸ್ ಜಾಸ್ತಿ ಆಗಿದೆ.
ಬಿಸಿಲು ಜಾಸ್ತಿ ಆಗ್ಬಿಡೋದಕ್ಕೆ ಎಣ್ಣೆ ಎಣ್ಣೆ ರೇಟು ಜಾಸ್ತಿ ಆಗ್ಬಿಡೈತೆ. ಚೆನ್ನಾಗೈತಾ?
ಹ್ಮ್
ಕಾಯಿ ತಗೊಂಡವಳು ನೋಡಿ, ಕಾಯಿ ಎಷ್ಟೈತೆ. ಆ್ಯಕ್ಚುಲಿ ಏನ್ ಗೊತ್ತಾ, ಎಳ್ನೀರು ತಗೊಳ್ಳೋರು ಕಾಯಿ ಸಮೇತ ತಗೊಳ್ಳಿ. ಏನಕ್ಕೆ ಅಂದ್ರೆ ಈ ಕಡೆ ಎಳ್ನೀರು ಹೊಟ್ಟೆ ತುಂಬುತ್ತೆ, ಈ ಕಡೆ ಕಾಯಿ ಹೊಟ್ಟೆ ತುಂಬುತ್ತೆ. ಎಲ್ಲ ಪ್ರೆಸ್ ಮಾಡ್ಬಿಟ್ಟು ಕೊಡ್ತಾಳೆ.
ಕೊಟ್ಟಿದ್ದೀರಲ್ಲ, ಖುಷಿ ಪಡ್ಬೇಕು.
ಇಲ್ಲಿ ನೋಡಿ ಕಾಯಿ ಹೆಂಗೈತೆ, ಎಷ್ಟು ದಪ್ಪ ಐತೆ. ಆ್ಯಕ್ಚುಲಿ ಇದು ಮೋದಿ ಮೆಡಿಕಲ್ ಕೇರು. ಸೊ ಇಲ್ಲಿ ಆಯಿಲ್ಮೆಂಟು ತಗೋತಳ ತಗೊಳಕ್ ಬಂದಿದ್ದೀವಿ. ಏನಕ್ಕೆ ಅಂತಂದರೆ ಅವಳಿಗೆ ಈ ಬ್ಯಾಕ್ ಪೇನು, ಸೊ ಕಾಲು ಎಳ್ತಾ ಎಲ್ಲ ಬರ್ತಿರ್ತದಲ್ಲ, ಅದಕ್ಕೋಸ್ಕರ. ಸೊ ಈ ಆಯಿಲ್ಮೆಂಟ್ ಬೆಸ್ಟ್ ಅಂತ ಅನಿಸ್ತು. ಏನಕ್ಕೆ ಅದು ಹಾಕಿದ ತಕ್ಷಣ, ಆಯಿಲ್ಮೆಂಟ್ ಸ್ಪ್ರೆಡ್ ಮಾಡಿದ ತಕ್ಷಣ ಪೇಯ್ನ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಮೋದಿ ಕೇರಿಂದ ಲೈಕ್ ಒಂದು ಪೇಯ್ನ್ ಆಲ್ ಪೇಯ್ನ್ ಆಲ್ಮೆಂಟ್ ತೊಗೋತಾ ಇದ್ದೀವಿ. ಲೈಕ್ ಅದರಲ್ಲಿ ನಾರ್ಮಲ್ ಟ್ವೆಂಟಿ ಫೈವ್ ರುಪೀಸ್ದು ಇದೆ, ತರ್ಟಿ ರುಪೀಸ್ದು ಇದೆ. ತರ್ಟಿ ರುಪೀಸ್ ತೊಗೊಂತು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಪವರ್ ಇರುತ್ತೆ. ಸೊ ಹಾಗಾಗಿ ಅದನ್ನು ನಾವು ತೊಗೊಳಕ್ಕೆ ಬಂದಿದ್ದೀವಿ ಇವಾಗ. ಇನ್ನು ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ಬೇಕು ಇವಾಗ. ಓಕೆ ಗೈಸ್, ಆ್ಯಕ್ಚುಲಿ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅವಳು ಮತ್ತು ನಾನು ಮತ್ತು ನಮ್ಮ ಮಮ್ಮಿ ಟೀ ಕುಡಿಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಅವಳು ಎಲ್ಲಿ ಇಲ್ಲಿ ಕಾಣಿಸ್ತಾಳ? ಹ್ಞೂ, ಇಲ್ಲಿ ಕಾಣಿಸ್ತಾಳೆ ನೋಡ್ರಿ, ಟೀ ಮಾಡ್ತಾವಳೆ. ನಾನೇನು ಮಾಡ್ತಿದ್ದೀನಿ, ನಾನು ವಾಟರ್ ಮೆಲನ್ ತಿಂತಿದ್ದೀನಿ. ಸೊ ನಾನು ವಾಟರ್ ಮೆಲನ್ ತಿಂತೀನಿ, ಅದ್ರ ಜೊತೆಗೆ ಬಟ್ಟೆನೂ ಸಹ ವಾಶ್ ಮಾಡ್ತಾಯಿದ್ದೀನಿ. ಬನ್ನಿ ಬೇಗ ಬೇಗ ಬಟ್ಟೆ ಒಗೆದ್ಬಿಟ್ಟು ನಿಮ್ಗೊಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಯ್ತೀನಿ ಇವತ್ತು. ಹಾಂ ಮುದ್ದು, ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗೋಣ.
ಅದೇ ನಾವು ಹೋಯ್ತೀವಲ್ಲ ಅದು ಹೋಗೋಣ. ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಇವ್ರಿಗೆ ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಡೋಣ, ವಿ ಐ ಪಿ ಎಂಟ್ರಿ ಹೆಂಗ್ ಸಿಗುತ್ತೆ ಅಂತ. ಹಾಂ, ಸೊ ಗೈಸ್, ನಾವು ಕ್ಯೂವಲ್ಲೆಲ್ಲ ನಿಲ್ಲಂಗಿಲ್ಲ, ಫುಲ್ ವಿ ಐ ಪಿ ನಾವು. ಅದಕ್ಕೆ ನಾನು ನಿಮ್ಗೆ ಹೆಂಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇವಾಗಲ್ಲ, ಸ್ವಲ್ಪ ಹೊತ್ತು ಆದಮೇಲೆ. ಇವಾಗ ಜಸ್ಟ್ ಒಂದು ಗಂಟೆ, ಒಂದೂವರೆ ಅಷ್ಟೊತ್ತಿಗೆ ಹೋಗೋಣ. ಪ್ರೆಗ್ನೆಂಟ್ ಆಗೋಳಲ್ಲ, ಇವಳಿಗೆ ಡ್ರೆಸ್ಗಳೆಲ್ಲ ಏನಾಯ್ತೈತೆ, ಟೈಟ್ ಆಯ್ತೈತೆ. ಸೊ ಅದಕ್ಕೋಸ್ಕರ ಏನು ಮಾಡೋಣ ಅಂದ್ರೆ, ಇವಾಗ ಈ ಸುಮ್ಮನೆ ರಜಾ ಹಾಕಿದ್ದೀನಲ್ಲ, ಇನ್ನೇನು ಕೆಲಸ, ಇನ್ನೇನಾದ್ರೂ ಒಂದು ಕೆಲಸ ಹೇಳ್ಬೇಕಲ್ಲ ಗಂಡನ್ಗೆ ಅಂತ ಅಂದ್ಬಿಟ್ಟು ಹೊಲ್ಗೆ ಬಿಚ್ಕೊಡಿ, ಹೊಲ್ಗೆ ಹಾಕೊಡಿ ಹಾ ಅನ್ನೋದು ಅದೇ ಕೆಲಸ ಆಗ್ಬಿಡೈತೆ. ನಾನು ಸುಮ್ಮನೆ ಹತ್ತು ನಿಮಿಷ ಮೊಬೈಲ್ ಇಟ್ಕೊಂಡು ಕೂರಂಗಿಲ್ಲ, ಇಲ್ವೇ ಇಲ್ಲ.
ಇಲ್ಲ ಇಲ್ಲ ಮಹಾಪ್ರಭುಗಳೇ.
ಹಾ, ಏನಾರು ಒಂದು ಕೆಲಸ ಹೇಳ್ತಿರ್ತಲ್ಲ. ಆರಾಮಾಗಿ ಒಂದ್ ಎರಡು ನಿಮಿಷ ಬೆನ್ನು ಬರಿಕೊಂಡ್ ಮಲ್ ಮಲಿಕಣವಣ ಅಂತ ಅನ್ಕ ಬಿಡ್ಸದ್ನಲ್ಲವಾ.
ಓಹೋಹೋ, ಇದು ಬಿಡ್ಸಿಲ್ವಾ ನೀವು? ತೋಳ್ ಬಿಡ್ಸಿ ಅಂತ ಹಿಡಿದು.
ತೋಳೇನಿಗ್ ಬಿಡಿಸ್ಬೇಕು ನಿಂಗೆ?
ತೋಳ್ ಬೇಡ, ನಂಗೆ ಸ್ಲೀವ್ ಲೆಸ್ ಬೇಕು.
ಸ್ಲೀವ್ಲೆಸ್ ಏನಿಗ್ ನಿಂಗೆ?
ಶೆಕೆ ಶೆಕೆ.
ಆ ಥರ ಮಾಡ್ಕೊಂಡ್ ಸಾವಳೆ ಗುರು ಅಪ್ಪ.
ಬಿಚ್ಚ ಅಷ್ಟು ಬಿಚ್ಚಕ್ಕೆ ಇವರೇ ಬೇಕು.
ಹ್ಞೂ, ಅಷ್ಟು ಬಿಚ್ಚಾಗ ನಾನೇ ಬಗೋವ ಕತ್ಲೆ ಕಾಣಿಸ್ತಿದ್ದೀನಿ, ನೀನು ಹೇಳ್ಬೇಕು ತಾನೆ ಅಪೋಸಿಟ್ ಇಂದ. ನೋಡಿ ಗಾಯ್ಸ್, ಆಕ್ಚುಲಿ ಬಂದಿದ್ದೇವೆ ದೇವಸ್ಥಾನ ಊಟಕ್ಕೆ ಅಂದ್ಬಿಟ್ಟು. ಇಲ್ಲಿ ನಮಗೆ ವಿ ಐ ಪಿ ಎಂಟ್ರಿ ಏನಕ್ಕೆ ಅಂತ ಅಂತಂದ್ರೆ, ಯಾರು ಇಲ್ವಲ್ಲ, ಲೈಕ್ ಬೇರೆಯವ್ರಿಗಾದ್ರೆ ಕ್ಯೂ ಅಲ್ಲಿ ನೋಡಿ ಎಷ್ಟು ಕ್ಯೂ ಇದೆ, ಬಟ್ ನಮಗಾದ್ರೆ ಕ್ಯೂ ಇಲ್ಲ. ಏನಕ್ಕೆ ಅಂತಂದ್ರೆ ಇವಳು ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ಟು ಬಿಡಿಸ್ಕೊಂಡು ಹೋಗ್ಬಿಡ್ಬೋದು. ಬನ್ನಿ ಹೋಗೋಣ, ಓಕೆನಾ? ಇವತ್ತು ಹೆಂಗೆ ಆದ್ರೂ ನಾವು ಮನೇಲಿ ರೆಸ್ಟ್ ಆಗಿತ್ತಲ್ಲ, ದೇವಸ್ಥಾನ ಕಡೆ ಒಂದು ರೌಂಡ್ ಓಡ್ ಬರೋಣ ಅಂತ ಬಂದಿದ್ವಿ. ಬಟ್ ದೇವಸ್ಥಾನ ಕ್ಲೋಸ್ ಆಗೋಗುತ್ತೆ ಆ್ಯಕ್ಚುಲಿ. ಏನಕ್ಕೆ ಅಂದ್ರೆ ಇವಾಗ ಮೂರು ಗಂಟೆಯಿಂದ ಐದು ಗಂಟೆ ತನಕ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ, ಓಕೆನಾ? ಅವಾಗ ಏನು ಮಾಡೋಣ ಅಂತಂದ್ರೆ ಊಟ ಕೊಡ್ತಿದ್ರು, ದೇವಸ್ಥಾನ ಪ್ರಸಾದ. ಸೊ ಏನಂತಂದ್ರೆ ಎಲ್ಲರೂ ಕ್ಯೂ ಅಲ್ಲಿ ನಿಲ್ತಾರೆ, ಬಟ್ ನಾವು ಕ್ಯೂ ಅಲ್ಲಿ ನಿಲ್ಲಲ್ಲ. ಏನಕ್ಕೆ ಅಂತಂದ್ರೆ ಇವಳ ಪ್ರೆಗ್ನೆಂಟ್ ಇದ್ದಾಳಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಗೇಟ್ ಹತ್ರ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಇದ್ದಾಳೆ ಅಂತ ಅಂದ್ರೆ ಸಾಕು, ಹೋಗಿ ಹೋಗಿ ಸರ್, ಹೋಗಿ ಸರ್, ಹೋಗಿ ಸರ್ ಅಂತ ಕಳಿಸ್ಬಿಡ್ತಾರೆ. ಫ್ರೀಯಾ ಫ್ರೀಯಾ ಫ್ರೀ ಎಲ್ಲ free free guys, entry free ಆಗೈತೆ. ಚೆನ್ನಾಗಿ ಊಟ ಮಾಡ್ಬಿಟ್ಟವಳೆ.
ಇವ್ರ ಅಮ್ಮಂಗೆ ಪ್ರಸಾದ.
ಅಲ್ಲಿ ಊಟ ಮಾಡೋದ್ರಲ್ಲಿ ಬಾಕ್ಸ್ ಎಲ್ಲ ತುಂಬಿಸ್ಕೊ ಬತ್ತಲೆ. ಮುದ್ದು,
ಹೌದಾ? ಯಾರು ಇಸ್ಕೊಂಡಿದ್ದು ಬಾಕ್ಸ್ ಅಲ್ಲಿ?
ಹಾ, ಯಾರು ಇಸ್ಕೊಂಡಿದ್? ನೀನೇ ತಾನೇ ಇಸ್ಕೊಂಡಿದ್ದು.
ಓ, ನಾನು.
ಗೈಸ್, ಇಲ್ಲಿ ನೋಡಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಎಷ್ಟು ತೂಪ ಗೀಪ ಎಲ್ಲ ಹಾಕಿ ಎಷ್ಟು ರಶ್ ಇದೆ. ಎಲ್ಲ ಆಲ್ಮೋಸ್ಟ್ ಅಂದ್ರೆ ಎಲ್ಲ ಶಬರಿಮಲೆ ಅವರೇ ತುಂಬ್ಕೊಂಡವ್ರೆ. ಈ ತರ ತೀಟೆ ಕೆಲಸ ಮಾಡೋದ್ ಮಾತ್ರ ಬಿಡಲ್ಲ ಇವಳು. ಹಾ ನೋಡಿ, ಜಾರ್ಗುಪ್ಪೆ ಬಂದ್ರೆ ಜಾರ್ಗುಪ್ಪೆ ಮಾಡ್ಬೇಕಂತೆ ಇವಳು. ಒಂದ್ ಮಗು ತಾಯಿ ಆಯ್ತವಳೆ. ಹಾ ನೋಡಿಲಿ ನೋಡಿಲಿ ಗೈಸ್, ಇವತ್ತು ಸೋಮವಾರ ದೇವಸ್ಥಾನದಲ್ಲಿ ಒಳ್ಳೆ ದರ್ಶನ ಆಯ್ತು. ಸೊ ಊಟನೂ ಆಯ್ತು. ಕ್ಲೋಸ್ ಆಗಿರುತ್ತೆ ಅಂತ ಅನ್ಕೊಂಡು, ಸೊ ಮೂರು ಗಂಟೆಯಿಂದ ಐದು ಗಂಟೆ ತನಕ ನಾರ್ಮಲ್ ಟೈಮ್, ಬೇರೆ ವಾರಗಳಲ್ಲಿ ಕ್ಲೋಸ್ ಆಗಿರುತ್ತೆ. ಬಟ್ ಆದರೆ ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ಪೆಷಲ್ ಅಂತೆ. ಸೊ ಹಾಗಾಗಿ ಇವತ್ತು ನಮಗೆ ದೇವ್ರ ದರ್ಶನ ಮಾಡೋದಕ್ಕೆ ಸಿಕ್ತು, ಓಕೆನಾ? ಇವಳು ಇಲ್ಲಿ ಏನೋ ಜಪ ಮಾಡ್ತಾವಳೆ. ಗೈಸ್, ಇವಾಗ ಆಲ್ಮೋಸ್ಟ್ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ರೆಸ್ಟ್ ಮಾಡಿಬಿಟ್ವಿ. ಇವಾಗ ಟೈಮ್ ಬಂದು ಒಂಬತ್ತು ಇಪ್ಪತ್ತಾಗಿದೆ. ಸೊ ಇವಾಗ ನೈಟ್ ಅಡುಗೆ ಏನಾಗಿದೆ ಅಂತಂದರೆ, ಸೊ ಸೊಪ್ಪು ಹುರಿದಿದ್ದಾಳೆ, ಸೊಪ್ಪು ಜೊತೆ ಮುದ್ದೆನೂ ಸಹ ರೆಡಿ ಆಗ್ತಾ ಇದೆ. ಸೊ ವಿಡಿಯೋ ಇಷ್ಟ ಆಗಿರ್ತದೆ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, take care.
Bye bye.